ಎಲ್ಲರಿಗೂ ನಮಸ್ಕಾರ ಅಣ್ಣ ಒಂದೇ ನಾನು ಸರ್ ನಾ ಈ ಬಗ್ಗೆ ಮಾತಾಡೋಣ ತುಂಬ ಖುಷಿ ಇವತ್ತು ಇಡೀ ಇಡೀ ಮಂತ್ರಿ ಮಾಡಲಿರೋ ಎಲ್ಲರೂ ಇನ್ನೊಂದು ಅದು ತುಂಬ ದೊಡ್ಡ ಖುಷಿ ಒಂದು ಕನ್ನಡ ಕಾರ್ಯಕ್ರಮ ಆಬ್ವಿಯಸ್ಲಿ ನಮ್ಮ ಬಂದಿದ್ದಾರೆ ದಯವಿಟ್ಟು ಈ ಎಲೆಕ್ಷನು ಐ ಪಿ ಎಲ್ಲು ಇದೆಲ್ಲದರಲ್ಲೂ ಬಿಸಿ ಇದರ ಸಿನಿಮಾದ ಪ್ರಮೋಷನ್ಗಳು ನಿಮ್ಮನ್ನು ಎಲ್ಲಾದ್ರೂ ರೀಚ್ ಆಗಬೇಕು ಎಲ್ಲರೂ ಮಧ್ಯ ಸಿನಿಮಾನ ಸೆಲೆಬ್ರೇಟ್ ಮಾಡುವ ಒಳ್ಳೆ ಸಿನಿಮಾ ಬಂದಾಗ ಯಾಕೆಂದರೆ ಭಾಷೆಯ ಅಳಿವೆ ಉಳಿವಲ್ಲಿ ಸಾಹಿತ್ಯ ಸಿನಿಮಾ ನಾಟಕಗಳು ಎಲ್ಲ ತುಂಬ ಕಾಂಟ್ರಿಬ್ಯೂಟ್ ಮಾಡ್ತವೆ ಸೊ ಸಿನಿಮಾ ಸೆಲೆಬ್ರೇಷನ್ ತುಂಬ ಇಂಪಾರ್ಟೆಂಟ್ ಅದು ಯಾವಾಗಲೂ ನಿಮ್ಮ ಕಡೆಯಿಂದ ನಿರಂತರವಾಗಿ ಆಗಲಿ ಆ್ಯಂಡ್ ಮ್ಯಾಕಿ ಮ್ಯಾಕಿ ಹಾರರ್ ಹಾರರ್ ಸಿನಿಮಾ ನನಗೆ ತುಂಬ ಇಷ್ಟ ಹಾರರ್ ಕಾಮಿಡಿ ಅಂತೂ ಇನ್ನೂ ತುಂಬ ಇಷ್ಟ ಅದರಲ್ಲಿ ತುಂಬ ಅದ್ಭುತವಾದ ಕಲಾವಿದರು ಸತೀಶ್ ಅವರು ಇವಾಗ ಕಡೆ ನಗುಗೆ ಕರ್ತನೇ ಇರಲ್ಲ ನಾಗಭೂಷಣ್ ಪೂರ್ಣ ನಮ್ಮ ಶಿವರಾಜ್ ಕೇರ್ಪೇಟೆ ಪೂರ್ಣಚಂದ್ರ ಮ್ಯೂಸಿಕ್ ದಿಗಂತು ತುಂಬಾ ಒಳ್ಳೆ ಅದ್ಭುತ ಕಲಾವಿದರು ಇನ್ನು ರಚಿತ ಅವರು ನಮ್ಮ ಕನ್ನಡದ ಲೇಡಿ ಸೂಪರ್ ಸ್ಟಾರ್ ಅವ್ರಿಗೂ ನನಗಿಲ್ಲ ಸಿನಿಮಾ ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ ಎಲ್ಲ ಒಂದು ಅಲ್ಲಿ ಏಪ್ರಿಲ್ ಐದನೇ ತಾರೀಕು ಸಿನಿಮಾ ನೋಡಿ ಅಂತ ಹೇಳಿ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತೀವಿ ಅಂಡ್ ಸತೀಶ್ ಬಗ್ಗೆ ಒಂದು ಸ್ಪೆಷಲ್ ಮೆನ್ಷನ್ ಮಾಡಬೇಕು ಸಣ್ಣ ಪುಟ್ಟ ಪಾತ್ರಗಳ ಜೊತೆ ಕೆರಿಯರ್ನ ಶುರು ಮಾಡಿ ಇವತ್ತು ನಾನು ನಾಯಕ ನಟಾಗಿ ನಟನಾಗಿ ನಿಂತ್ಕೊಂಡು ಅಂತ ಒಂದು ಹಠದಲ್ಲಿ ಪ್ರತಿ ಸಿನಿಮಾದಲ್ಲೂ ತುಂಬ ಎಫರ್ಟ್ ಹಾಕಿ ತುಂಬ ವರ್ಕ್ ಮಾಡಿ ಸಿನಿಮಾನ ಜೀವಿಸೋ ಅಂಥ ಗೆಳೆಯ ತುಂಬ ಒಳ್ಳೆಯದಾಗ್ಲಿ ಸತೀಶ್ಗೆ ನೀವೆಲ್ಲರೂ ಸಪೋರ್ಟ್ ಯಾವಾಗಲೂ ಇಲ್ಲ ತದ್ರು ಪಲ್ಯ ಟ್ರೈಲರಿಗೆ ಬಂದಾಗ ದರ್ಶನ ಬಂದಿದ್ರು ಸಿನಿಮಾ ತುಂಬ ಚೆನ್ನಾಗಾಯಿತು ಮ್ಯಾಥಿ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ ಅವ್ರು ಬಂದಿದ್ದಾರೆ ಗುಡಿ ತರಬೇಕು ಒಳ್ಳೆಯದಾಗಿ ಥ್ಯಾಂಕ್ ಯು